ಕೆಂಚೇಗೌರ ಮಾತಿನಲ್ಲಿ ಹಿಡಿತವಿರಬೇಕು ಹುಚ್ಚಾಟದ ಮಾತಿಗೆ ಬೆಲೆಯಿಲ್ಲ ಗುಡೆಮಾರನಹಳ್ಳಿಯ ನಾಗರಾಜ್ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಕೆಂಚೇಗೌಡರು ನನ್ನ ಬಗ್ಗೆ ಮಾತನಾಡುವಾಗ ನಾಲಿಗೆ ಬಿಗಿ ಹಿಡಿದು ಮಾತನಾಡಬೇಕು ಅಂತ ಕೆಡಿಪಿ ಮಾಜಿ ಸದಸ್ಯ ಗುಡೆಮಾರನಹಳ್ಳಿ ನಾಗರಾಜ್ ಅವರು ತಿಳಿಸಿದರು ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ಸುದ್ದಿಗಾರರೊಂದಿಗೆ ಕೆ ಡಿ ಪಿ ಮಾಜಿ ಸದಸ್ಯ ಗುಡೆಮಾರನಹಳ್ಳಿ ನಾಗರಾಜ್ ಮಾತನಾಡಿ ಮಾಗಡಿ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷ ಕೆಂಚೇಗೌಡರು ಎ ಮಂಜೂರವರು ತಾಲೂಕಿನವರನ್ನು ಕೆ ಡಿ ಪಿ ಸದಸ್ಯನಾಗಿ ಮಾಡದೆ ಸೋಲೂರು ಹೋಬಳಿಯ ಯಾವನೋ ಒಬ್ಬನನ್ನು ಕೆ ಡಿ ಪಿ ಸದಸ್ಯನಾಗಿ ಮಾಡಿದರು ಅಂತ ನನ್ನ ಬಗ್ಗೆ ಮಾತನಾಡಿದರು ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಸೇರಿದೆ ಎಂಬುದನ್ನು ಕೆಂಚೇಗೌಡರು ತಿಳಿದುಕೊಳ್ಳಬೇಕು ಎಸ್ಸಿ ಕೋಟಾದಲ್ಲಿ ನನಗೆ ಕೆ ಡಿ ಪಿ ಸದಸ್ಯನಾಗಿ ಮಾಡಿದ್ದು ನನ್ನ ಅವಧಿಯಲ್ಲಿ ನಾನು ಯಾವುದೇ ಹಗರಣ ಮಾಡದೆ ಕೆಡಿಪಿ ಪಿ ಸದಸ್ಯನಾಗಿ ಯಾವ ರೀತಿ ಕೆಲಸ ಮಾಡಬಹುದು ಅಂತ ತಾಲೂಕಿಗೆ ಪರಿಚಯವನ್ನು ಮಾಡಿಸಿದ್ದೇನೆ ನಮ್ಮ ನಾಯಕರಾದ ಎ ಅವರು ನನ್ನ ಮೇಲೆ ಭರವಸೆಯನ್ನಿಟ್ಟು ನನ್ನನ್ನು ಕೆ ಡಿ ಪಿ ಸದಸ್ಯನಾಗಿ ಮಾಡಿದ್ದು ನಾನು ಯಾರನ್ನು ಕೂಡ ಹೆದರಿಸಿ ರೂಲ್ ಕಾಲ್ ಮಾಡದೆ ಆ ಸ್ಥಾನಕ್ಕೆ ಯಾವುದೇ ಚ್ಯೂತಿ ತರದ ರೀತಿ ಕೆಲಸವನ್ನು ಮಾಡಿದ್ದೇನೆ ಕೆಂಚೇಗೌಡ್ರು ಮೊದಲು ನಮ್ಮ ಜೆಡಿಎಸ್ ಪಕ್ಷದಲ್ಲಿದ್ದ ಆ ಸಮಯದಲ್ಲಿ ನಮ್ಮ ನಾಯಕರಾದ ಎ ಮಂಜುರವರನ್ನ ಹೊಗಳುತ್ತಿದ್ದು ಈಗ ಯಾರೋ ಕಟ್ಟಿದ ಹುತ್ತಿಗೆ ಹಾವು ಸೇರಿಕೊಂಡ ರೀತಿ ಕೆಂಚೇಗೌಡರು ಸೇರಿಕೊಂಡು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದು ಮೂವತ್ತು ವರ್ಷ ದುಡಿದವರಿಗೆ ಅವಕಾಶ ಸಿಗದೆ ಕೆಂಚೇಗೌಡರಿಗೆ ಅವಕಾಶವನ್ನ ಸಿಕ್ಕಿದೆ ಇವರು ಮಾತ್ರ ಅಧಿಕಾರ ಬರಬಹುದು ಬೇರೆ ಯಾರೋ ಬಡವರ ಮಕ್ಕಳು ಅಧಿಕಾರಕ್ಕೆ ಬರಬಾರದು ಎಂಬ ಉದ್ದೇಶ ಕೆಂಚೇಗೌಡರಿಗೆ ಇದೆ ಅಂತ ಹೇಳಿದ್ರು ಹಲೋ ಬಿಡು ನೋಡ್ಲಿ ಎಲ್ಲ ಹೇಳಿ ಸರ್ ಇವತ್ತು ಹೇಳಿ ಸರ್ ಮಾಧ್ಯಮದರ್ಗಲ್ಲ ಅದರ ಸ್ವಾಗತ ಕೋರ್ತಾ ಏನು ಸನ್ಮಾನ್ಯ ಮಾಗಡಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಕೆಂಚೇಗೌಡರು ನನ್ನ ಅಪ್ರಪಕ್ಕೆ ಒಂದೆರಡು ವರ್ಷ ಆದಮೇಲೆ ನನ್ನ ನೆನ್ಸ್ಕೊಂಡಿದ್ದಾರೆ ಸನ್ಮಾನ್ಯ ಕೆಂಚೇಗೌಡ್ರು ನಮ್ಮ ಪಾರ್ಟಿಲಿ ಇದ್ದಂಥವ್ರು ಜೆ ಡಿ ಎಸ್ ಅಲ್ಲಿ ಅವರು ಪಾಪ ಈಗ ಅಲ್ಲ ಇಲ್ಲ ಅವ್ರ ಮೇಲೆ ಇವ್ರ ಮೇಲೆ ಚಾಡಿ ಹೇಳ್ಕೊಂಡು ಹೆಂಗ ಪ್ರಾಧಿಕಾರದ ಅಧ್ಯಕ್ಷರಾಗವ್ರೆ ಪ್ರಾಧಿಕಾರದ ಅಧ್ಯಕ್ಷರಿಗೆ ನಂದೊಂದು ಮನವಿ ಏನಂದ್ರೆ ಪ್ರಾಧಿಕಾರದ ಅಧ್ಯಕ್ಷರೇ ನೀವು ಕೆ ಡಿ ಪಿ ಡೈರೆಕ್ಟ್ರು ಯಾವನ್ನ ಮಾಡ್ಬಿಟ್ಟಿದ್ರು ಆ ಸೋಲೂರು ಹೋಬಳಿಂದ ಅಂತಂತ ಹೇಳಿದ್ರ ನೀವು ಮಾದಗೊಂಡೊಳ್ಳಿ ಪ್ರಸ್ತುತ ನಿಮ್ಮದು ಊರು ಬಂದು ಮಾದ್ಗೊಂಡಿ ಕುದುರೊಬ್ಳಿಗೆ ಬರ್ತದೆ ನೀವು ಸೋಲೂರಲ್ಲಿ ಯಾಕೆ ಬಂದು ಮನೆ ಮಾಡ್ಕೊಂಡಿದ್ದೀರಾ ಸೋಲೂರಲ್ಲಿ ಮನೆ ಮಾಡ್ಕೊಂಡಿದ್ದೀರಲ್ಲ ಸ್ವಾಮಿ ನೀವು ನಮ್ಮ ಪಾರ್ಟಿಲಿರಬೇಕಾದ್ರೆ ಏನೋ ಮಂಜಣ್ಣನ ಹೊಗಳಿದ್ದು ಒಗಳಿದ್ದೆ ಎಲ್ಲ ಇದು ಮಾಡಿದ್ದು ಮಾಡಿದ್ದೆ ಏನೋ ಪಾಪ ಯಾರ ಕಟ್ಟಿದ್ದು ಹುತ್ತಲ್ಲಿ ಆವಾಗ ಸೇರ್ಕಂತಂಗೆ ತಾವು ಸೇರ್ಕೊಂಡಿದ್ದೀರಾ ಸೇರ್ಕೊಂಡು ಅಲ್ಲಿ ಪಾಪ ದುಡ್ದಂಥವ್ರು ಇಪ್ಪತ್ತೈದು ಮೂವತ್ತು ವರ್ಷ ದುಡ್ದಂಥರಿಗೆ ಸಿಗಲಿಲ್ಲ ಅವಕಾಶ ನಿಮ್ಗೆ ಸಿಕ್ಕದೆ ನಿಮ್ಗೆ ಅವಕಾಶ ಸಿಕ್ಕಿರೋದಕ್ಕೆ ನಾನು ಕೂಡ ಅಭಿನಂದಿಸ್ತೀನಿ ತಮಗೆ ನಾನು ಏನು ಕೂಡ ಎಲ್ಲೂ ತಮಗೆ ಪ್ರೆಸ್ ಮೀಟ್ ಮಾಡೋದಾಗಲಿ ಇನ್ನೊಂದಾಗಲಿ ನಾನು ಏನು ಇದು ಮಾಡಿರಲಿಲ್ಲ ತಾವು ನನ್ನ ವಿಚಾರ ಮಾತಾಡಿದ ಮೇಲೆ ತಮ್ಮ ಕನಸಿಗೆ ನಾನು ಬಂದಿದ್ದನೇನು ಅವನು ಯಾರಿಗೋ ಕೊಟ್ಬಿಟ್ಟಿದ್ರು ಕೆ ಡಿ ಪಿ ಡೈರೆಕ್ಟ್ರನ್ನ ಆ ಮುಂಜಣ್ಣವರು ಈ ತಾಲೂಕಲ್ಲಿ ಯಾರಿಗೂ ಇರಲಿಲ್ವಾ ಅಂತ ತಮ್ಮ ಪ್ರಶ್ನೆ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಪ್ರಾಧಿಕಾರದ ಉದ್ದೇಶ ಆರು ಜನ ಇರ್ತಾರೆ ಕೆ ಡಿ ಪಿ ಸದಸ್ಯರು ಅಂದ್ರೆ ನಾನು ಒಬ್ಬ ಇರೋಲ್ಲ ಇಡೀ ತಾಲೂಕಿಗೆ ಕೆ ಡಿ ಪಿ ಸದಸ್ಯರು ನಾನು ಒಬ್ಬನೇ ಇರೋಲ್ಲ ಒಬ್ರು ಮುಸ್ಲಿಮ್ಸ್ ಇರ್ತಾರೆ ಅಲ್ಪಸಂಖ್ಯಾತರು ಇದ್ರೊಳಗೆ ಒಬ್ರು ಮಹಿಳೆ ಇರ್ತಾರೆ ಮೂರು ಜನ ಜನರಲ್ ಇರ್ತಾರೆ ಒಂದು ಎಸ್ ಸಿ ಇರ್ತದೆ ಎಸ್ ಸಿ ಅಂತ ಬಂದಾಗ ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಸೇರಿರೋದ್ರಿಂದ ನನಗೆ ಕೆ ಡಿ ಪಿ ಡೈರೆಕ್ಟರ್ನ ಕೊಡ್ತಾರೆ ಅದನ್ನ ನಾನು ಕೆ ಡಿ ಪಿ ಡೈರೆಕ್ಟ್ ತಗೊಂಡು ಎಲ್ಲ ಯಾವ್ದೋ ಹಗರಣಗಳು ಮಾಡ್ಕೊಂಡು ಯಾರ ಹತ್ರ ನಾಡ್ದ ಟೀ ಕುಡಿದಿರೋ ಉದಾಹರಣೆ ತೋರಿಸ್ಬಿಟ್ರಿ ನೀವು ನೀವು ಹೇಳಿದ್ ಮಾಡಿಸ್ಕಂತೀವಿ ಈ ತಾಲೂಕೆ ಕೆ ಡಿ ಪಿ ಅಂದ್ರೆ ಏನು ಅಂತ ಕೆಲವ್ರಿಗೆ ಗೊತ್ತಿತ್ತ ಕೆಲವ್ರಿಗೆ ಗೊತ್ತಿರಲಿಲ್ಲ ಆ ಕೆ ಡಿ ಪಿ ಇಲ್ಲಿ ಏನ್ ಕೆಲಸ ಮಾಡ್ಬೋದು ಅಂತಕ್ಕಂಥದನ್ನ ಇಡೀ ತಾಲೂಕೆ ನಾನು ಪರಿಚಯ ಮಾಡಿಸ್ತಂತವನು ತಮ್ಗೆ ಸ್ವಲ್ಪ ಮಾತಾಡಬೇಕಾದ್ರೆ ಸನ್ಮಾನ್ಯ ಕೆಂಚಗೌಡ್ರ ನೀನೆಲ್ಲ ಗ್ರಾಮ ಇದ್ರಲ್ಲಿ ಗೆದ್ದಿದ್ಯಾ ಗೊತ್ತಿಲ್ಲ ನನ್ನ ಉದ್ಯೋಗಗಳನ್ನ ಕೇಳ್ಬಿಟ್ರೆ ನೀನು ನಾನು ಗೆದ್ದಿರೋನಾ ನಾನು ಡೈರಿ ಆಗ್ಲಿ ಗ್ರಾಮ ಪಂಚಾಯತಿ ಚೇರ್ಮನ್ ವೈಸ್ ಚೇರ್ಮನ್ ಪ್ರೆಸೆಂಟ್ ಮೆಂಬರು ಕೆ ಡಿ ಪಿ ಡೈರೆಕ್ಟರ್ ಎಸ್ ಸಿ ಎಸ್ ಟಿ ಕಮಿಟಿ ಡೈರೆಕ್ಟರು ನಂದೇ ಆದಂತ ಇಡೀ ರಾಜ್ಯದಲ್ಲಿ ನಾಗರಾಜಂದ್ರ ಯಾರು ಅಂತ ಹೆಸರಿದೆ ನಂದು ಏನೋ ನಾನು ನಿನ್ನಿಂದ ಗುರ್ತಿಸ್ಕೊಬೇಕಾಗಿಲ್ಲ ನಾವು ಮಾತಾಡ್ಬೇಕಾದ್ರೆ ಯಾಕೆ ನನಗೆ ಕೊಟ್ಟಿದ್ದು ಎಸ್ ಸಿ ಕ್ಯಾಟಗಿರಿಲ್ರಿ ಪರಿಚಿಕ್ತ ಜಾತಿ ಒಂದು ಪ್ರೋಟೋಕಾಲ್ ಪ್ರಕಾರ ಇರುತ್ತೆ ಅದ್ರೊಳಗಡೆ ಕೊಟ್ಟಿದ್ದು ನಿನ್ನುದ್ದೇನು ಕಿತ್ಕೊಂಡು ನನಗೆ ಕೊಟ್ಟಿರ್ಲಿಲ್ಲ ನಿನ್ನ ಉದ್ದೇನ ಕಿತ್ಕೊಂಡು ನನಗೇನ ಕೊಟ್ಟಿದ್ರೆ ನಿನ್ನೊಂದು ಪ್ರಶ್ನೆ ಮಾಡಿದ್ರೆ ಏನೋ ಅನ್ಬೋದು ನಿನ್ನೇ ನಮ್ಮ ಬ್ರದರ್ ಹೇಳೋರೆ ನಮ್ಮ ಧನಂಜಯ ಹೇಳೋರು ನಿಂದೇನು ಇಡೀ ತಾಲೂಕೆ ನಿನ್ ಕೊಡಗೇನು ಪೂರ್ತಿ ನಾನು ನೋಡಿದೆ ವಿಡಿಯಾ ಪರಿಪೂರ್ಣವಾಗಿ ನಿನ್ ಜಾತಿ ತೆಗೆದು ರೋಡಲ್ಲಿ ಇಟ್ಟವ್ರವರು ನಾನೇನು ಹೆಚ್ಚಿಗೆ ಅಷ್ಟು ದೊಡ್ಡನಲ್ಲ ನಾನು ಅವ್ರ ಮಟ್ಟಕ್ಕೆ ಮಾತಾಡೋಕೆ ಅದ್ ದೊಡ್ಡನು ಕೂಡ ಅಲ್ಲ ಮಾತಾಡಬೇಕಾದ್ರೆ ಎಸ್ ಎಚ್ ಟಿ ಕಮಿಟಿ ಡೈರೆಕ್ಟ್ರು ಮಾಡಿದ್ರಿ ಈಗ ನಿನ್ ಪ್ರಾಧಿಕಾರದ ಅಧ್ಯಕ್ಷರು ಮಾಡವ್ರೆ ನೀ ಏನಕ್ಕೆ ಮಾಡವ್ರಿ ನಿನ್ಗೆ ನನಗೆ ಯೋಗ್ಯತೆ ಇದ್ದು ಇತ್ತು ಮಾಡಿದ್ರು ನಿನ್ಗೆ ನೀನ್ ಮಾತ್ರ ಅಧಿಕಾರ ಮಾಡಬಹುದು ಬಡವ್ರ ಮಕ್ಳು ಯಾರು ಮಾಡಂಗಿಲ್ವಾ ಬಡವ್ರ ಮಕ್ಳು ಅಧಿಕಾರಕ್ಕೆ ಬರಂಗಿಲ್ಲ ಯಾರೂನು ಬಡವ್ರ ಮಕ್ಳು ಏನಾದ್ರೂ ಅಧಿಕಾರದಲ್ಲಿ ಬಂದು ಕುಂತ್ ಹಿಂಗೇನು ಹೊಟ್ಟೆ ಹುಡಿದೋಗ್ಬಿಡ್ತದ ಇಲ್ಲ ನಿನ್ನೆ ಕಿತ್ಕೊಂಡಿದ್ನ ನಾನು ನನ್ನ ಕ್ಯಾಟಗರಿಲಿ ಒಂದು ಪ್ರೋಟೋಕಾಲ್ ಪ್ರಕಾರ ಇತ್ತು ಅದರ ಮುಂಜಾನ ಸಮರ್ಥವಾಗಿ ನಿಭಾಯಿಸ್ತಾನೆ ಹುಡುಗ ಪರವಾಗಿಲ್ಲ ಹೇಳಿ ನನ್ನ ಮೊಬೈಲ್ ಭರವಸೆ ಇಟ್ಟು ಕೊಟ್ಟಿದ್ದರು ನಾನು ಎಲ್ಲೂ ಕೂಡ ಅದು ಕಪಾಸಿಟಿ ತಂದಿಲ್ಲ ಯಾವಂತ ವಾರ್ದ ಕೀ ಕುಡಿದಿಲ್ಲ ಯಾರಿಗೂ ಆ ಹುದ್ದೆ ಮಾಡಿಕೊಂಡು ಹೆದರಿಸಿ ನಾನು ಏನು ರೋಲ್ ಕಾಲ್ ಮಾಡಿಲ್ಲ ನಾನು ಆ ಹುದ್ದೆನ ಕೊಟ್ಟಿದ್ರಲ್ಲ ಅದನ್ನು ಪರಿಪೂರ್ಣವಾಗಿ ಹೆಂಗೆ ನಿಭಾಯಿಸ್ಬೇಕು ಇರೋವರೆಗೂ ಅಪಚ್ಯುತಿ ಬರದಂಗೆ ನಾನು ನಿಭಾಯಿಸಿದ್ದೀನಿ ತಮ್ಮಿಂದ ಕಲಿಬೇಕಾಗಿರೋದೇನಿಲ್ಲ ನಾನು ಇಪ್ಪತ್ತ್ಮೂರು ಇಪ್ಪತ್ತೈದು ವರ್ಷದ ರಾಜಕಾರಣಿ ನಾನು ನನಗೂ ಕೂಡ ಗೊತ್ತಿದೆ ರಾಜಕಾರಣಿ ಹೆಂಗೆ ಮಾಡಬೇಕು ಏನು ಮಾಡಬೇಕು ಎಲ್ಲ ಗೊತ್ತಿದೆ ನನಗೂ ತಾವು ಮಾತಾಡಬೇಕಾದ್ರೆ ಏನೋ ಭಾಳ ಯೋಚನೆ ಮಾಡಿ ಏನು ಮಾತಾಡಬೇಕು ಏನು ಬಿಡಬೇಕು ಅಂತೇಳಿ ತಾವು ಮಾತಾಡಬೇಕು ನೆಕ್ಸ್ಟು ಏನಾದರೂ ನನ್ನ ಸುದ್ದಿ ಏನಾದರೂ ಎತ್ತಿದ್ರೆ ಅದು ನಾನು ನೀವು ಯಾವ ಸ್ಟೈಲಲ್ಲಿ ಮಾತಾಡ್ತೀರೋ ಅದೇ ಸ್ಟೈಲಲ್ಲಿ ನಾನು ಕೂಡ ಮಾತಾಡಕ್ಕೆ ರೆಡಿ ಆಗ್ಬಿಡ್ತೀನಿ ಏನಪ್ಪಾ ಕೆಂಚಪ್ಪಣ್ಣ ಕೆಂಚಪ್ಪಣ್ಣ ರೇ ಪ್ರಾಧಿಕಾರದ ಅಧ್ಯಕ್ಷರ ಸ್ವಲ್ಪ ನೋಡ್ಕೊಳ್ಳಿ ಯಾರಿಗು ಮಾತಾಡಬೇಕು ಅವನು ಯಾರಂದ್ರೆ ಮಾಗಡಿ ತಾಲೂಕನ್ರಿ ನಾನು ರೀ ಸೋಲೂರು ಹಬ್ಳಿ ಮಾಗಡಿ ತಾಲೂಕು ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ಜಿಲ್ಲೆ ನಂದು ನಂದೂನು ಇದೇ ತಾಲೂಕ್ ಸಂಬಂಧಪಟ್ಟ ನಾನು ಗೊತ್ತಾಯ್ತು ನಾನೇನು ಪಾಕಿಸ್ತಾನದಲ್ಲಿಲ್ಲ ಪಾಕಿಸ್ತಾನದಲ್ಲಿಲ್ಲಾ ಸ್ವಲ್ಪ ಮಾತಾಡಬೇಕಾದ್ರೆ ನೋಡಿ ಯಾರೋ ಈಜಿ ಸಿಗ್ತಾರೆ ಮಾತಾಡ್ಬಿಟ್ರೆ ಏ ನಾನು ಸಮರ್ಥಿಸ್ಕೊಬೋದು ನಾನು ಏನು ಬೇಕಾದರೂ ಮಾತಾಡ್ಬೋದು ಅಂದರೆ ಅವನೆಲ್ಲ ಸಹಿಸ್ತಕ್ಕಂಥ ವ್ಯಕ್ತಿಗಳು ನಾವೆಲ್ಲ ಏನಪ್ಪಾ ಇಪ್ಪತ್ತೈದು ವರ್ಷ ಹೋರಾಟ ಮಾಡ್ಕಂಡೇ ಬಂದಿದ್ದೀವಿ ಇಂಥವನ್ನೆಲ್ಲ ನೋಡ್ಕೊಂಡೆ ಬಂದಿರೋದು ನಾನು ಏನಪ್ಪಾ ಮಾತಾಡಬೇಕಾದ್ರೆ ಪ್ರಾಧಿಕಾರದ ಅಧ್ಯಕ್ಷರು ನ್ಯಾಲ್ಗೆನ ಬಿಗಿ ಹಿಡ್ದು ನ್ಯಾಲ್ಗೆ ಮೇಲೆ ಇಡ್ತಾ ಇಟ್ಕೊಂಡು ಮಾತಾಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ